ನಮ್ಮ ಬಾಬಾನಗರದ ಮಾಳು ಅಣ್ಣ
ಹೌದು ಹೌದು ಮಾಳು ಅಣ್ಣ
ಗಡಿನಾಡ ಭಾಗದಾಗ ಇದೊಂದು ನಮ್ಮ ಗಾನ ಕೋಗಿಲೆ ಟೋಪಣ್ಣ ಕ್ಯಾರ ಹುಲಿ ಗಡಿನಾಡ ಭಾಗದಾಗ
ಹಾ ಹಾ ಗೌರಿ ಹೌದು ಹೌದು ಹೌದು
ಸರ್ ಒಂದು ಜಾನಪದ ನೆನಪಿ ಬರೋದು ಜರ ತಡ್ರಿ.
ತೂರ್ಕೊಳಕತ್ತಿ ಅಣ್ಣ, ತೂರ್ಕೊಳಕ ಬೇಡ ನಂಗಿಲ್ಲ ನಾನು.
ಹೌದಾ? ಹಾ
ಮಾತೇನಾಗ್ಯದಪ್ಪ ಇಲ್ಲಿ ಅಂತ ಕೇಳಿದ್ರ,
ಏನಾಗ್ಯದಪ್ಪ?
ಹುತ್ತಕ್ಕೆ ಕೈ ಹಾಕಿದ್ರೆ ಹಾವು ಬರುತ್ತೆ, ಸಮುದ್ರಕ್ಕೆ ಬಿದ್ದ ಹನಿ ಮುತ್ತಾಗುತ್ತೆ.
ಹೌದಾ?
ಸಮುದ್ರಕ್ಕೆ ಬಿದ್ದ ಮಳೆ ಹನಿ, ಸ್ವಾತಿ ಮಳೆ ಹನಿಯು ಮುತ್ತಾಗುತ್ತೆ.
ಹೌದಾ?
ಹುತ್ತಕ್ಕೆ ಕೈ ಹಾಕಿದ್ರೆ ಹಾವು ಬರ್ತದೆ. ಮಾಳಿಂಗರಾಯನ ಮಠಮನಿಯವ್ರ ಬಗ್ಗೆ ಕೆಡಿಸಿ ಮಾತಾಡಿದ್ರೆ ಪಿಂಟಪ್ಪ ನಿನಗ ಸಾವು ಬರ್ತದೆ.
ಹೌದು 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 ಹೌದು
ಹಿಂಗ ಡೇರಿಂಗ್ಲಿ ಮಾತಾಡ್ಬೇಕಣ್ಣ, ಚಾಲೆಂಜ್ ಅಲ್ಲದು.
ಹೌದಾ?
ಚಾಲೆಂಜ್ ಸಣ್ಣ ಚುಕ್ಕಳು ಗೋಟೆ ಆಡಕರ್ನ ಆಗ್ತದ.
ಹಲೋ.
ಹೌದು.
ಆ ನಾ ನಾ ಹೆಂಗ್ ಮಾಡ್ತೀನಿ ನೋಡಿ, ಹಿಂಗ್ ಮಾಡ್ಬೇಕು.
ಹೆಂಗ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ, ಶಿವನನ್ನು ಉಣಿಸುವ ಸಲುವಾಗಿ ಮಗನನ್ನ ಕೊಂದಾಳುವ ನೆಲ್ಲೂರದ ನಿಂಬೆಕ್ಕ.
ಹೋಗ್ರಿ ಸರ. ಆಹಾ,
ಏನು?
ಆಹಾ,
ಶಿವನನ್ನು ಉಣಿಸುವ ಸಲುವಾಗಿ ಮಗನನ್ನು ಕೊಂದಾಳುವ ನೆಲ್ಲೂರದ ನಿಂಬೆಕ್ಕ
ಹೌದಾ ನಿಂಬಕ್ಕ?
ಮಲ್ಲಿಕಾರ್ಜುನ ತನ್ನ ಗಂಡನಾಗಬೇಕೆಂದು ಮನೆ ಬಿಟ್ಟು ನಡೆದಾಳ ಉಡುತಡಿಯ ಮಹಾದೇವಿ ಅಕ್ಕ.
ಹೌದಾ? ಉಡುಪಿ ಮಾದೇವಿ ಅಕ್ಕ.
ಅಲ್ಲಿನ ಹಾಡಿಕೆಗಾಗಿ ಅನುದಿನವೂ ದುಡಿಯುತ್ತಾಳ ಮುಗುಳಾಳದ ಸುಮಿತ್ರ ಅಕ್ಕ.
ಹೌದಾ? ಅಕ್ಕ.
ಅಧ್ಯಾತ್ಮದ ಪದ ಬಿರುಸ ಮಾರ್ಗ ಹಾಡ್ತಾಳ ನಮ್ಮ ಮಾರಸನಹಳ್ಳಿಯ ಶಾಂತವಕ್ಕ.
ಹೌದಾ?
ನಿಮ್ಮಲ್ಲಿ ಯಾವಕ್ಕದಳಪ್ಪ ಆಕೆ ಅಕ್ಕ?
ಹೌದು
ಆ ಇವ್ರ ಬಲ್ಯಾಕ ಯಾರಪ್ಪ, ಅವನ ಬೈಲೇನ ಕೇಳ್ರಿ, ಚಂದ ಹೇಳ್ತಾನ.
ಹೌದು ಹೌದು ಹೌದಾ?
ಆ ಅದಕ್ಕೆ ಇವತ್ತಿನ ದಿವಸ ಹೆಂಗ ಆಗ್ಬೇಕಾಗ್ಯದ? ಗಳ್ಳೂರಿಗೆ ಊರು ಯಾಕ ಪುಣ್ಯಕ್ಷೇತ್ರ, ಪಾವನ ಕ್ಷೇತ್ರ.
ಯಾಕ್ರಿಪ್ಪ? ಹೌದು
ಇವತ್ತಿನ ದಿವಸ ರಾಮಲಿಂಗ ಮುತ್ಯವರ ಹೇಳಿ ಈ ಊರೊಳಗ ಆಗಿ ಹೋದ್ರು.
ಹೌದು ಹೌದು
ಎಂತ ಸಂತ ಶರಣರು ಮಹಾತ್ಮರು, ಎಲ್ಲಾ ಲಿಂಗ ಮುತ್ಯ, ಮುಗುಳುಕೋಡ ಮುತ್ಯ, ಅಚಿಲೇರಿ ಅಪ್ಪರು.
ಹೌದಾ?
ಇವರು ಮುಗುಳುಕೋಡ ಎಲ್ಲಾ ಲಿಂಗ ಮುತ್ಯನದಿಂದ ಎಲ್ಲಾ ಹಾಲು ಮತ್ತು ಸಂಪ್ರದಾಯದವರು, ಎಲ್ಲಾ ಮಠ ಮನೆಯವರು.
ಹೌದು
ಮುಗುಳುಕೋಡದ ಎಲ್ಲಾ ಲಿಂಗ ಮುತ್ಯನದಿಂದ ಇಡೀ ಹಾಲು ಮತ ಸಂಪ್ರದಾಯವರೆಲ್ಲ ಮುಗುಳುಕೋಡ ಮಠಕ್ಕ, ಲಚ್ಚಾಣ ಮಠಕ್ಕ, ಹಿಂಗ ಜಿಡ್ಗಾ ಮಠಕ್ಕ ಭಕ್ತರಾದ್ರು.
ಹೌದು ಹೌದು
ಅದೇ ಟೈಮ್ದೊಳಗ ಗೊಳಸಾರದೊಳಗ ಪುಂಡಲಿಂಗಪ್ಪ ಅವರು, ಅಪ್ಪರು, ಅಭಿನವ ಪುಂಡಲಿಂಗೇಶ್ವರ ಅಪ್ಪರವರು ಬೆಳೆದರು.
ಹಾ
ಹಾಲು ಮತದಾಗ ಮತ್ತೊಂದು ಶರಣ ಸಂಪ್ರದಾಯ ಸ್ಟಾರ್ಟ್ ಐತಿ ಇಲ್ಲಿ.
ಹೌದು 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 ಗೋಳ ಸರ್.
ಎಲ್ಲಿ? ಗೊಳಸಾರ ಮಠದಾಗ.
ಹೌದು
ನಾ ಮುಚ್ಚಿಟ್ಟು ಹೇಳ್ತೀನಿ ಸ್ವಲ್ಪ, ಇದು ಯಾಕಂತ ಕೇಳಿದ್ರೆ ಅರ್ಥ ಆಗ್ತದ ತಮ್ಗೆಲ್ಲರಿಗಿ.
ಹೌದು
ಹಾಲು ಮತದೊಳಗ ಶಾಸ್ತ್ರ ಮಾತಾಡೋದು ತಂದ ಗೊಳಸಾರದ ರವಿ, ಹಾಲು ಮತದೊಳಗ ಶಾಸ್ತ್ರ ಮಾತಾಡೋದು ತಂದ ಗೊಳಸಾರದ ರವಿ, ಅಂತವಾಗ ಅಧ್ಯಾತ್ಮದ ಪರ ಬರೆದು ಕೊಟ್ಟು ಸುರಗಳ್ಳಿ ಶಿವಣ್ಣ ಅನಸ್ಕೊಂಡ ಕವಿ ಆತನ ಶಿಶುಮಗ ಶಿರಸಿಗೆ ಮಾಳಣ್ಣ ನಮ್ಮ ಮಾತ ಬಾಳ ಸವಿ.
ಆಹಾ ಹೌದಾ? ಹೌದಾ. ಹೌದು ಹೌದು ಹೌದು.
ಹಾ
ಹೌದು ಹೌದು.
ಹಿಂಗ ಹಾಲು ಮತದೊಳಗೆ ಏನ್ ಆಗಿತ್ತಪ್ಪ ಅಂತ ಕೇಳಿದ್ರ ಗೊಳಸಾರದ ಶರಣ ಸಂಪ್ರದಾಯ ಬೆಳೆದ ಬಿಡ್ತು. ದೊಡ್ಡ ಮಠ ಮನೆಯವರಿಗೆ ಹೊಟ್ಟಿ ಕಚ್ಚಿ ಬಿಟ್ಟು ತ್ರಾಸ ಬಿಟ್ಟು ಗೊಳಸಾರ ಮಠದೊಳಗೆ ಇವ್ರು ಹೆಚ್ಚಿಗಾದ್ರ ನಾಳೆ ನಮ್ಮ ಮಠಕ್ಕೆ ಭಕ್ತರು ಯಾರು ಬರ್ತಾರಪ್ಪ?
ಹೌದು. ಹೌದು.
ಹಂಗ ಗೊಳಸಾರ ಮಠದ ಶಕ್ತಿ ಕುಂದಿಸ್ಬೇಕಂದಕರ ಗೊಳಸಾರ ಮಠದ ಬೆನ್ನೆಲುಬಾಗಿ ಯಾರ್ಯಾರು ನಿಂತಿದ್ರ ಅದು ಇದೇ ಕಲ್ಲೂರಿಗೆ ರಾಮಲಿಂಗ ಮುತ್ತರತಿ ಸಭಾದೊಳಗೆ ಕೈ ಎತ್ತಿ ಹೇಳ್ತಕ್ಕ.
ಹೌದು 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 ಹೌದು.
ಅವತ್ತ ಗೊಳಸಾರ ಮಠದೊಳಗ ಸಿದ್ಧ ಸಂಪ್ರದಾಯದವ್ರು ಹೋಗಿ ಜಾಡಿ ಹಾಕೊಂಡ ಆ ಮಠದ ನಡ್ಕೊಂಡ್ರ ಅಂತ ಹೇಳಿ ತಿಳ್ಕೊಂಡು ಇಲ್ಲಿ ತನಕನು ಗೊಳಸಾರ ಮಠದ ಅಪ್ಪೋರು ಈ ಊರಿಗೆ ಬಂದು ಹೋಗ್ತಾರ.
ಹೌದು.
ಎಷ್ಟೋ ರೊಟ್ಟಿ ಯಾವಾಗ ಏನಾಗಿತ್ತ ಅಂತ ಕೇಳಿದ್ರೆ ಮುಚ್ಚಿಟ್ಟು ಹೇಳ್ಯಾರ ಹಿರಿಯರ್, ನಮಗೂನು ಎಲ್ಲಿ ಓಪನ್ ಸ್ಟೇಜ್ದೊಳಗೆ ಹೇಳಿಲ್ಲ.
ಹೌದು.
ಏನಪ್ಪಾ ಅಂತ ಕೇಳಿದ್ರೆ ವಿಷದ ರೊಟ್ಟಿ ಬಂದಿವತ್ತು ಮಠಕ್ಕ, ಅದನ್ನು ಭೂಮಿ ತಾಯಿಗೆ ಹಾಕಿ ಮಾಡಿದ್ರತ್ತ.
ಹೌದು ಹೌದು.
ಆದ್ರೂ ಗೊಳಸಾರದ ಕೀರ್ತಿ ಕುಗ್ಲಿಲ್ಲ.
ಹಾ.
ಅಂತ ರಾಮಲಿಂಗ ಅಪ್ಪೋರು ಬೆನ್ನ ಹಿಂದಿದ್ರತ್ತ ಈ ಸಭಾದಾಗ ಎದಿ ತಟ್ಟಿ ಹೇಳಂತಮ್ಮ.
ಹೌದು ಹೌದು ಹೌದು.
ಇವತ್ತಿ ಊರಾಗಿನ ಹಿರಿಯರಿಗೆ ಅಪ್ಪೋರ ಬಗ್ಗೆ ಗೊತ್ತಿರಲಿ, ಗೊತ್ತಾಗಲಿ, ಎಲ್ಲಾನು ಮುಚ್ಚಿಟ್ಟು ಹೋಗಬಾರ್ದು.
ಹಾ. ಹೌದು. ಹೌದು.
ಸ್ವಲ್ಪ ಸ್ವಲ್ಪ ಹೇಳಮ್ಮ ತಿಳ್ಕೊಳ್ಳೋ ಹಿರಿಯರು ತಿಳ್ಕೊತಾರ. ಯಾರು ಕುಂದಿಸಿದ್ರು ಯಾರು ಮಾಡಿದ್ರು, ಮಾಡದವ್ರ ಪಾಪ ಆಡದವ್ರ ಭಯ ಆಗತ್ತ.
ಹೌದು.
ಅದಕ್ಕೆ ಅಂತ ಎಷ್ಟೇ ಪಾಪ ಬಂದ್ರು ಈ ಶಿವಸ್ಥಾನದಾಗ ಬಂದು ದುಡ್ದಿವಿ ಅಂತ ದೂರ ಆಗಿ ಹೋತಾವ.
ದೂರ ಆಗ.
ಹೌದು.
ಅದಕ್ಕೆ ಇರ್ಲಿ ಭಗವಂತನ ನಾಡಾಗಿನ ಕಲಾವಿದರಿಗೆ ಎಲ್ಲರಿಗೂ ದುಃಖ ಆಗ್ಯದ, ಇಲ್ಲ ಅನ್ನಂಗಿಲ್ಲ.
ಹೌದು.
ದಿವಸ ಏನಪ್ಪಾ ಅಂತ ಕೇಳಿದ್ರ ನಮ್ಮ ಯಾರಪ್ಪ ಅಂತ ಕೇಳಿದ್ರ ಸೊನ್ಯಾಳ ಗೌಡ್ರು ಅಗಲಿ ಹೋದ್ರು ನಮಗೂ ದುಃಖ ಆಯ್ತು, ಅಮೋಘ ಸಿದ್ದನ ಮಠಮನೆಯವರಿಗೆ ದುಃಖ ಆಯ್ತು, ಮಾಳಿಂಗರಾಯನ ಮಠಮನೆಯವರಿಗೆ ದುಃಖ ಆಯ್ತು.
ಹೌದು. ಹೌದಾ.
ಅದು ಎಲ್ಲದಕ್ಕಿಂತ ಮನಸ್ಸಿಗೆ ಯಾವ್ದು ಹತ್ತಪ್ಪ ಅಂತ ಕೇಳಿದ್ರೆ ನಮ್ಮ ಅರಟ್ಯಾಳ ಕಲ್ಮೇಶ್ ಗುರುಗಳವರು ಮಗ ತೀರಿ ಹೋಗಿದ್ದು ಮತ್ತು ಅದರ ಜೊತೆಗೆ ನಮ್ಮ ಲಮಣಹಟ್ಟಿ ತುಕಾರಾಮ್ ಮಹಾರಾಜರವರ ಮೋಹನ್ ಅಣ್ಣವ್ರು ತೀರಿ ಹೋಗಿದ್ದು, ಈ ಎರಡೂ ಮಠಮನೆ ಕಲಾವಿದರ ಮನಸ್ಸಿಗೆ ಬಹಳ ನೋವಾಗಿಬಿಡ್ತು.
ಹೌದು. ಹೌದು ಹೌದು.
ಎಷ್ಟು ಯಾಕಪ್ಪ ಇಷ್ಟು ಹಗಲಾರಾತ್ರಿ ಸೇವಾ ಮಾಡೋರು ಇವತ್ತಿನ ದಿವಸ ಹಿಂಗ ಆಗಿಬಿಡ್ತಲ್ಲ ಅನ್ನತಕ್ಕಂಥದ್ದು ಎಲ್ಲರೂ ವಿಚಾರ ಮಾಡುವಂತ ಮಾತ. ಆ ಕಲಾವಿದರ ಆತ್ಮಕ್ಕ ಅವರಿಗೆ ಶಾಂತಿ ಕೊಡ್ಲಿ. ಕಲ್ಮೇಶ್ ಮಾಸ್ತರ್ ಅವ್ರಿಗೆ ಒಬ್ಬನೇ ಮಗ ಇದ್ದ ರಾಕೇಶ್ ಅಂತೇಳಿ, ಆ ರಾಕೇಶ್ ಒಬ್ಬನೇ ಮಗ ಅಲ್ಲ, ಇವತ್ತಿನ ದಿವಸ ಅವ್ರ ಅಗಲಿ ಹೋದ್ರು ಉಟಗಿ ರಾಯಪ್ಪ ಮತ್ತು ಬಾಬಾನಗರ ಮಾಳಣ್ಣ ಅವ್ರ ಮಕ್ಕಳು, ನಾವು ಆ ಉಟಗಿ ರಾಯಪ್ಪನ ಶಿಶುಮಗ ನಮ್ಮ ಬೇನೂರು ಸಿದ್ದಣ್ಣ ಅವ್ರ ಮಗ,
ಹೌದು.
ಹೌದು
ಹೌದು.
ರಾಯಪ್ಪನ ಶಿಶುಮಗ ನಾವು ಬೇನೂರು ಸಿದ್ದಣ್ಣನ ಮೇಳದಾಗ ಮಾತಾಡ್ತೀವಿ ಅಂದ್ರ ಕಲ್ಮೇಶ್ ಮಾಸ್ತರ್ ನಮ್ಮ ಮುತ್ತೆ ಇದ್ದಂಗ.
ಹೌದು.
ಇವತ್ತಿನ ದಿವಸ ರಾಕೇಶ್ ಇರ್ಲಿಕ್ಕಂದ್ರೆ ಕಲ್ಮೇಶ್ ಗುರುಗಳು ನಮಗೆ ಎಲ್ಲಾ ಶಿಶು ಮಕ್ಕಳಿಗೆ ಮಕ್ಕಳತ್ತೆ ತಿಳ್ಕೊಂಡು ಸ್ವೀಕರಿಸಿ ಅವ್ರು ಅದನ್ನೇ ಖುಷಿ ಪಡ್ಬೇಕಂತ ಹೇಳಿ ಇಲ್ಲಿದೆ ಆ ರಾಕೇಶ್ ಅವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿಯನ್ನ ಸಲ್ಲಿಸ್ಬೇಕಂತ ಹೇಳಿ ತಿಳ್ಕೊಂಡು ತಮ್ಮೆಲ್ಲ ಗುರು ಹಿರಿಯರಿಗೆ ಆ ರಾಕೇಶ್ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಇಲ್ಲಿದೆ ಬೇಡ್ಕೋತೀವಿ.
ಹೌದು ಹೌದು ಹೌದು.
ಹಂಗೆ ಅಫ್ಜಲ್ಪುರದ ಲಕ್ಷ್ಮಣ ಅಣ್ಣ ಅಗಲಿ ಹೋಗಿದ್ದ ಅದನ್ನೂ ದುಃಖ, ಉಟ್ಗಿ ರಾಯಪ್ಪ ಮಾಸ್ತರ್ ಮೇಳದೊಳಗ ಒಬ್ರು ಹಿಮ್ಮೇಳ ಹಾಡ್ತಿದ್ರು. ಹಿಂಗೆಲ್ಲಾ ದುಃಖಗಳನ್ನ ಇವತ್ತಿನ ದಿವಸ ಪಿಂಟಪ್ ಸರ್ ಅವರು ನಮ್ಗ ನಮ್ಮ ಯಾರು ಸೊನ್ಯಾಳ ಗೌಡರು ತೀರ್ಕೊಂಡಕ್ಕರ ಬಹಳ ದುಃಖ ಆಯ್ತು. ಅದು ಅವರೆಲ್ಲ ಬಹಳ ಚಂದ ಹತ್ರು. ಇಂಥ ಒಂದು ಪ್ರೀತಿ ವಿಶ್ವಾಸ ಅಭಿಮಾನವನ್ನು ಎರಡೂ ಮಠ ಮನೆದ ಗಳಿಸಿದ್ರು. ಇನ್ನು ಅಮೋಘ ಸಿದ್ದನ ಮಠ ಮನ್ಯಾಗ ದೇಹ ಬಿಟ್ರೆ ಮಾಳಿಂಗರಾಯನ ಮಠ ಮನೆಯವ್ರು ಪಿಂಟು ಅಣ್ಣ ನಂಗೆ ಯಾರು ಅಳ್ತಾರ ನನಗೆ ಚಿಂತೆ ಹತ್ತು ಬಿಟ್ಟದು.
ಹೌದು ಹೌದು ಹೌದು.
ಇರ್ಲಿ ಅದು ಇರ್ಲಿ, ಅದೊಂದು ಇನ್ನು ಒತ್ತಿಗೆ ಉಳಿಲಿ.
ಹಾ
ಅಗಲುದು ಯಾಕೆ ಹೆಚ್ಚಿಗೆ ಅದ ಇದೊಂದು ಮಾತಾಡಿ ನೀ ಎರಡು ಜನಪದ ಹಾಡಿ ಇನ್ನೊಂದು ಚಾಲ ಹಾಡಿ ಅವನಿಗೆ ಪಾಳ್ಯ ಕೊಡೋದು. ಅಗಲುದು ಯಾಕೆ ಹೆಚ್ಚಿಗೆ ಅದ? ಉಂಬಳೆ ಠಾಣದ ಒಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಆ ತುಕ್ಕಪ್ರಾಯ ಬಾಣ ಹೊಡ್ಕೊಂಡು ಧರಣಿಗೆ ಬಿದ್ದಾಕಾರ ಬಾಣದ ಮ್ಯಾಗ ಕಾಗಿ ಕೂತು ಏನ್ ಮಾಡ್ತು, ಮೂರು ಮಾತುಗಳು ಹೇಳ್ತು.
ಏನಾಗಿತ್ರಿಪ್ಪ? ಹಾ ಏನ್ ಹೇಳ್ತೀರಿ ಮೂರು ಮಾತು?
ಹೆಚ್ಚಿಗಪ್ಪ ಅಂತಂದ್ರ ಕೂಡುದು ಹೆಚ್ಚಿಗಿತ್ತಂದ್ರ ಅವ ಅವ್ರ ಕೂಡ ಕೂಡಿ ಕುಂದಿರ್ಬೇಕಾಗಿತ್ತು.
ಹೌದಾ?
ಮುಟ್ಟುದ್ರೆ ಯಾಕೆ ನನಗೆ ಇದು ಆಗ್ತದ ಅಂದ ಬಂದವ.
ಹಾ
ಅದಕ್ಕೆ ಅಗಲುದು ಹೆಚ್ಚಿಗೆ ಅದ, ನನ್ನ ಬಾಣ ತಾನೇ ಹೊಡ್ಕೊಂಡು ಅಗಲ್ಬೇಕಂತ ತಿಳ್ಕೊಂಡು ಧರಣಿಗೆ ಬಿದ್ದು ಬಿಟ್ಟ.
ಹೌದು
ಅವ ಕೂತ ಆ ಕಾಗೆ ಆ ಬಾಣದ ಮ್ಯಾಗ ಕೂತು ಮೂರು ಮಾತು ಹೇಳ್ತು, ತುಕ್ಕಪ್ರಾಯ ನೀನು ಅಗಲಿ ಬಿದ್ದಿರ್ತಕ್ಕಂಥ ಜಾಗದೊಳಗ ಮುಂದೆ ಒಂದು ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ಆಗ್ತದ, ನದಿ ಹರಿದು ಹೋಗ್ತದ, ಇಲ್ಲಿ ಮುಂದೆ ಸಿದ್ಧರದ ಮೂಕು ಹೇಗಾಗ್ತದ ಅಂತ ತಿಳ್ಕೊಂಡು ಅವನಿಗೆ ಕಾಗಿ ಹೇಳಿ ಹೋಗ್ಯದ.
ಹೌದಾ?
ಅಗಲದ್ರದಿಂದ ಇದು ಆಗ್ಯದ.
ಹೌದು ಹೌದು ಹೌದು
ಇವತ್ತಿನ ದಿವಸ ನಾಡಾಗಿನ ಎಷ್ಟೋ ಕಲಾವಿದರು ಇವತ್ತಿನ ದಿವಸ ನಮ್ಮ ಗೌಡ್ರಿಗೆ ನೆಲೆಸ್ತೀವಪ್ಪ ಅಂತಂದ್ರೆ ಅಂತ ಸಿದ್ಧರ ಮಾರ್ಗದರ್ಶನ ಇರ್ಲಿಕ್ಕಂದ್ರು ದೇವರಾಗಿ ನಮ್ಮ ಸಂಗಟ ಇದಾರ ಅಂತೇಳಿ ಇವತ್ತಿನ ದಿವಸ ಇವ ಆಳಿಗೆ ಪಿಂಟಪ್ ಈಗ ಮುತ್ಯವ್ರ ಮರಿ ಅತ್ತನಣ್ಣ.
ಹೌದು.
ಮೊದಲ ನಮ್ಮ ಹಣ ಬೋರ್ಯಾಳ ಹನುಮಂತರಾಯ ಮಾಸ್ತರ್ ಅವ್ರು ಕೂಡ ಇವ ದಿಮ್ಮು ಬಾರ್ಸಕ್ ಬಂದಿದ್ದ ಜೋರ್ದಾಗ.
ಹೌದು.
ನಾ ಎಲ್ಲಾ ಮಾಡೇ ಬಿಟ್ಟಿನ, ಇವನು ನಾನು ಕೂಡನೇ ಬೆಳಕಿಗೆ ಬಂದನ.
ಹೌದು ಹೌದು.
ಮತ್ತೆ ಕಟ್ಟು ಬಂಡಲ್ ಹೊಡಿತಪ್ಪ, ನಾ ಏನ್ ನಿನಗೆ ನೋಡಿಲ್ಲ, ಏನ್ ನಮ್ಮ ಊರ್ದವ್ರು ಕೂಡ ನೀ ಅಂದೇವಾಡಿಗೆ ಹಾಡಿಕೆ ಮಾಡಿಲ್ಲ, ಏನ್ ಲೋಣಿ ಸದಾಶಿವನು ಕೂಡ ಲೋಣಿ ಅಭೂಮನು ಕೂಡ ಇಂಡಿ ಬಲ್ಯಾಕ ಹಾಡಿಕೆ ಮಾಡಿಲ್ಲ,
ಹೌದಾ? ಹೌದು.
ಹೌದು ಹೌದು.
ಯಾಕಟ್ಟು ಗೊಳ ಗೊಳ ಕೊಚ್ಕೋತೀರಿ, ಯಾಕಟ್ಟು ಹೇಳ್ತೀರಿ?
ಹೌದಾ?
ಎಷ್ಟದ ಶಿವಸ್ಥಾನದ ನಾವು ಬಚ್ಚಲು ಕುಣಿ ಮಾಡ್ಕೊಂಡಿವೆಲ್ಲಕ್ಕೆ ನಾವೇನ್ ನಿಮ್ಗೆ ಸುಮಾರು ಅಂದಿಲ್ಲ, ನೀವೇನು ಕೀಳಂದಿಲ್ಲ, ನಮ್ಮ ಒಡೆಯರ್ ಅಂತ ಹೇಳ್ತೀವಿ, ನಮ್ಮ ಮ್ಯಾಲ ನಿಂದಿರ್ತೀವಿ, ಹೊತ್ಕೊಂಡ್ ತಿರುಗಾಡ್ತೀವಿ, ಇನ್ನಾನು ಹೊತ್ತು ಮೆರೆಸ್ತೀವಿ, ಇನ್ನ ಏನು ಕಡಿಮೆ ಮಾಡಿವಪ್ಪ ನಿಮ್ಗೆ?
ಹೌದಾ?
ಒಟ್ಟು ಸುಮ್ಮ ಇವು ಸಣ್ಣ ಹುಡುಗರು ಅಂಜಿಸಿ ದಬಾಸಿ ಬೆದರಿಸಿ ಹೋಗ್ಬೇಕಂತೇಳಿ ಹಿಂಗ ಅವ್ನ ಲೆಕ್ಕಚ್ಚ.
ಹೌದು ಹೌದು.
ಅದಕ್ಕೆ ಎರಡು ಚುಂಡ್ರಿ ಚಾಲ ಹಾಡಿ ಪಾಳೆ ಅವನಿಗೆ ಕೊಟ್ಟುಬಿಡು.
ಹಾ ಹೌದು.